ಏನಮ್ಮ ನೀನು, ನಾನು ಬರ್ತೀನಿ ಅಂತ ಅಂಗೈಯಲ್ಲಿ ಹಾಲು ಹಿಡ್ಕೊಂಡಿದೀಯಾ? ನಾನು ಎಷ್ಟೊಂದು ಪುಣ್ಯವಂತಲ್ಲಮ್ಮ. ನಿನ್ನಂಥ ತಾಯಿ ಸಿಗ್ಬೇಕಾದ್ರೆ ನಾನು ಎಷ್ಟೊಂದು ಪುಣ್ಯ ಮಾಡಿರ್ಬೇಕು ಅಮ್ಮ.
ಹೌದಪ್ಪ, ನನ್ನಂತ ತಾಯಿ ನಿನಗೆ ಪ್ರಪಂಚದಲ್ಲಿ ಎಲ್ಲೂ ಸಿಗೋದಿಲ್ಲ.
ಮುಂದಿನ
ನೀನು ನನ್ನ ಮಗನಾಗಿ ಹುಟ್ಟಿದ್ದು ನಿನ್ನ ಪುಣ್ಯವೋ ಅಥವಾ ನಿನಗೆ ಜನ್ಮ ಕೊಟ್ಟಿದ್ದು ನನ್ನ ಪುಣ್ಯವೋ ಆ ದೇವ್ರಿಗೆ ಗೊತ್ತಪ್ಪ.
ಅಮ್ಮ, ಯಾಕೆ ಕಣ್ಣಲ್ಲಿ ನೀರು?
ಅದು ಸಂತೋಷಕ್ಕೋಸ್ಕರ.
ಅಮ್ಮ, ಸಂತೋಷಕ್ಕೆಲ್ಲ ಯಾರಾದ್ರೂ ಅಳ್ತಾರೇನಮ್ಮ?
ಹಾಲು ಕುಡಿಯಪ್ಪ.
ಅಮ್ಮ, ಇವತ್ತು ನಾನು ಹುಟ್ಟುಹಬ್ಬ, ನೀವಿಬ್ಬರು ಮರ್ತಿದ್ದೀರಿ ಅನ್ಸುತ್ತೆ ಯಾವುದೋ ಒಂದು ವಿಷಯದಲ್ಲಿ. ಅಮ್ಮ, ಈ ಹುಟ್ಟುಹಬ್ಬಕ್ಕೆ ನಾನೇನೋ ಒಂದು ತಪ್ಪು ಮಾಡಿದ್ದೀನಿ, ಅದನ್ನು ನಿಮ್ಮ ಹತ್ರ ಹೇಳಿ ನಾನು ಕ್ಷಮಾಪಣೆ ಮಾಡ್ಬೇಕಮ್ಮ. ಯಾಕಂದರೆ ತಾಯಿ ಹತ್ರ ಹೇಳಿದೆ ಇನ್ನು ಯಾರ ಹತ್ರ ಹೇಳ್ಬೇಕಮ್ಮ? ದಯವಿಟ್ಟು ನೀನು ಕ್ಷಮಿಸಿದ್ದೀನಿ ಅಂದರೆ ನಾನು ಹಾಲು ಕುಡಿತೀನಮ್ಮ.
ನೀನು ಮೊದಲು ಹಾಲು ಕುಡಿ, ನಂತರ ನಾನು ಕ್ಷಮಿಸ್ತೀನಿ.
ಅಲ್ಲಮ್ಮ, ನೀನು ಕ್ಷಮ ಮಾಡ್ತೀಯಮ್ಮ?
ಮುಕ್ಕೋಟಿ ದೇವರು ತಾಯಿ ಪಾತ್ರವಿರುವರು, ಕೈ ಮುಗಿದು ಬೇಡಯ್ಯ ಕ್ಷಮೆಯ ಕರಿಸಿಯವರು.
ಅಮ್ಮ, ನೀನು ಹೇಳ್ದ ಹಾಗೆ ಹಾಲು ಕುಡ್ದಿದ್ದೀನಿ, ದಯವಿಟ್ಟು ನಾನು ಕ್ಷಮಾ ಮಾಡ್ತೀಯಮ್ಮ? ಯಾಕೆ ಅಂತಂದರೆ ನಮ್ಮನ್ನೇ ನಂಬಿದಂಥ ಒಂದು ಬಡ ಹುಡುಗಿಯ ಜೀವನವನ್ನು ಹಾಳು ಮಾಡಿಬಿಟ್ಟಿದ್ದೀನಮ್ಮ. ಅದು ತಾಳದೆ ಅವಳು ಆತ್ಮಹತ್ಯೆ ಮಾಡ್ಕೊಂಡು ಸತ್ಬಿಟ್ಲಮ್ಮ. ದಯವಿಟ್ಟು ನನ್ನ ಕ್ಷಮಿಸಿ ಆಶೀರ್ವಾದ ಮಾಡಮ್ಮ.
ಏನು ಅಂತ ಆಶೀರ್ವಾದ ಮಾಡ್ಲು? ನಾನು ನಿನ್ನ ಪಾಲಿಗೆ ತಾಯಿಯಾಗಿ ಬಂದಿಲ್ವೋ, ನಿನ್ನ ಪಾಲಿನ ಯಮ.
ಅಂದ್ರೆ ಅಮ್ಮ
ನೀನ ಇಷ್ಟು ತಪ್ಪು ಮಾಡಿರೋದು ನಿನ್ನ ತಂದೆಗೆ ಗೊತ್ತಾಗಿದೆಯೋ? ಅದಕ್ಕೆ ಅವರು ಆಣೆ ಇಟ್ಟು ಹೋಗಿದ್ದಾರೆ, ನೀನು ಬದುಕಬಾರ್ದು ಅಂತ.
ಏನಂತ? ಅಮ್ಮ,
ನೀನು ಕುಡ್ದಿದ್ದು ಹಾಲಲ್ವೋ, ವಿಷ.
ಅಮ್ಮ, ಯಾವತ್ತಾದ್ರೂ ಹೆತ್ತ ತಾಯಿ ಮಗನಿಗೆ ವಿಷ ಹಾಕುದುಂಟಾ? ಇಲ್ಲಮ್ಮ, ನೀನು ಸುಳ್ಳು ಹೇಳ್ತಾ ಇದೀಯಾ ಅಮ್ಮ.
ನಿನ್ನ ಆಣೆಯಾಗೂ ಸತ್ಯನು.
ಅಮ್ಮ, ನಾನು ಏನೇನೋ ಕನಸ್ಕೊಂಡಿದ್ನಲ್ಲಮ್ಮ. ಅಮ್ಮ, ನಾನು ಕಟ್ಕೊಳ್ಳೋಣ ಬಿಟ್ಟು ಇನ್ ಯಾವುದೇ ಹೆಣ್ಣು ಬಂದರೂ ಕೂಡ ಅವಳು ನನಗೆ ತಾಯಿ ತಂಗಿ ಅನ್ಕೊಂಡಿದ್ನಲ್ಲಮ್ಮ. ಅಮ್ಮ, ಈ ಮನೆತನದ ಮರ್ಯಾದೆ ಶಿಖರಕ್ಕೇರ್ಸ್ಬೇಕಂತ ನಾನು ಮಾಡಿರೋ ತಪ್ಪೆಲ್ಲ ನಿನ್ನ ಹತ್ರ ಹೇಳ್ಕೊಂಡು ನಾನು ಇನ್ನೇನು ಸುಧಾರಿಸ್ಬೇಕು ಅನ್ನೋಷ್ಟೊತ್ತಿಗೆ ಆ ದೇವರು ತಾನೊಂದು ಬಗೆದರೆ ದೈವ ಒಂದು ಬಗೆಯುತ್ತಂತೆ. ಅಮ್ಮ, ಅಮ್ಮ ಯಾಕೋ ಹೊಟ್ಟೆ ಅಮ್ಮ, ಡಾಕ್ಟರ್ ಕರ್ಸ್ಬಿಡಮ್ಮ, ಒಂದ್ಸತಿ ಕ್ಷಮಿಸ್ಬಿಡಮ್ಮ. ಅಮ್ಮ, ನಾನು ಇನ್ ಮುಂದೆ ಯಾವುದು ತಪ್ಪು ಮಾಡಲ್ಲಮ್ಮ. ಅಮ್ಮ, ಮಾಡಲ್ಲಮ್ಮ. ಅಮ್ಮ,
ಬೀದಿ
ಇದು ಆಗ್ಲೇಬೇಕು. ಮಾನವಂತರ ಮನೆತನದಲ್ಲಿ ನನ್ನಂತ ಒಬ್ಬ ಮಗ ಹುಟ್ಟಿದ್ರೆ ಇಡೀ ಮನೆತನದ ಮರ್ಯಾದೆ ಹರಾಜಾಕ್ದಂಗಾಗುತ್ತೆ. ಇದು ಆಗ್ಲೇಬೇಕು, ನನಗೆ ಆಗ್ಲೇಬೇಕು. ಅಮ್ಮ, ಅಮ್ಮ, ಅಮ್ಮ,
ಶವವಾದರು ಸಾರ್ಥಕನಲ್ಲಿ ಜನುಮ.
ಕಣ್ ಕಾಣ್ತಾನೆ ಅಮ್ಮ. ಅಮ್ಮ.
ನನ್ನವ್ವ.
ನಮ್ಮ ಮಹಾಂತೇಶ ನಮ್ಮನ್ನು ಬಿಟ್ಟು ಹೊರಟೋಗ್ಬಿಟ್ಟ. ನಮ್ಮ ಮನೆಯ ನಂದ ದೀಪ ಆರಿ ಹೋಯ್ತಲ್ಲಪ್ಪ ದೇವ್ರೇ. ಮಾನವಂತರ ಮನತನದಲ್ಲಿ ಹುಟ್ಟಿದ ನಾವು ನಮ್ಮ ಮಾನವನ್ನ ಕಾಪಾಡಿಕೊಳ್ಳೋ ಸಲುವಾಗಿ ಹೊಟ್ಟೆಲಿ ಹುಟ್ಟಿದ ಮಕ್ಕಳನ್ನ ಬಲಿ ಕೊಡುವಂತ ಪರಿಸ್ಥಿತಿ ಯಾವ ತಂದೆ ತಾಯಿಗೂ ಕೊಡಬೇಡಪ್ಪ ದೇವ್ರೇ, ಯಾವ ತಂದೆ ತಾಯಿಗೂ ಕೊಡಬೇಡಪ್ಪ, ಕೊಡಬೇಡ. ಮಾದೇವಿ,
ನೋಡಿ, ನಿಮ್ಮ ಆಜ್ಞೆಯಂತೆ ಮಗನ ಹೆಣ ಬಿದ್ದಿದೆ ನೋಡ್ರಿ, ಮಗನ ಹೆಣ ಬಿದ್ದಿದೆ ನೋಡ್ರಿ, ನೋಡ್ರಿ.
ಮಾದೇವಿ, ಈ ವಿಚಾರ ಯಾರಿಗೂ ಗೊತ್ತಾಗ್ಬಾರ್ದೆ, ಯಾರಿಗೂ ಗೊತ್ತಾಗಬಾರ್ದು. ಒಂದು ವೇಳೆ ಈ ವಿಚಾರ ಏನಾದರೂ ಊರ್ ಜನರಿಗೆ ಗೊತ್ತಾಯ್ತು ಅಂದ್ರೆ ಊರ್ ಜನ ಎಲ್ಲ ನಮ್ಮ ಮನೆ ಒಳಗೆ ಬಂದು ಬಿಡ್ತಾರೆ, ಎಲ್ಲ ನಮ್ಮ ಮನೆ ಒಳಗೆ ಬಂದು ಬಿಡ್ತಾರೆ. ಯಾರಿಗೂ ಗೊತ್ತಾಗೋದು ಬೇಡ. ಆದಷ್ಟು ಬೇಗ ಇವನ ಕಾರ್ಯನ ಮಾಡಿ ಮುಗಿಸ್ಬಿಡೋಣ.
ನಿಲ್ಲಿ ನೋಡಿ, ಯಾಕೋ ಏನೋ ಕೊನೆಯದಾಗಿ ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡಬೇಕು ಅನ್ನಿಸ್ತಾ ಇದೆ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡ್ರಿ.
ಯಾಕೆ ಮಾದೇವಿ ವಿಚಿತ್ರವಾಗಿ ಮಾತಾಡ್ತಾ ಇದೆಯಲ್ಲ? ಯಾಕೆ ನನ್ನ ಜೊತೆಯಲ್ಲಿ ಜೀವನ ನಡೆಸೋದಕ್ಕೆ ನಿನಗೆ ಮನಸ್ಸಿಲ್ವಾ? ಅಥವಾ ನಾನು ಮಾಡಿದ್ದೇನಾದ್ರೂ ಅಪರಾಧವಾಯ್ತೇನೆ? ಒಂದು ವೇಳೆ ಅಪರಾಧವಾದ್ರೆ ಅಪರಾಧ ಅಂತ ಹೇಳ್ಬಿಡೆ, ಅಪರಾಧ ಅಂತ ಹೇಳ್ಬಿಡು. ಅವಳು ಹೋದ ಜಾಗಕ್ಕೆ ನಾನು ಹೋಗ್ತೀನಿ.
ನೀವ್ಯಾಕ್ರಿ ನೊಂದ್ಕೋತೀರಾ? ನಿಮ್ಮ ತಪ್ಪು ಏನಿಲ್ಲ. ಯಾಕಂದ್ರೆ ಮನೆತನದ ಮರ್ಯಾದೆಗೋಸ್ಕರ ಮಗನನ್ನೇ ಬಲಿ ಕೊಟ್ಟ ವಂಶನೇ ನಿಮ್ದು. ನಿಮ್ಮಂಥವ್ರನ್ನ ಗಂಡನಾಗಿ ಪಡೆದಿದ್ದು ನನ್ನ ಪುಣ್ಯರಿ. ಆದ್ರೆ ಹೆತ್ತ ಮಗನಿಗೆ ವಿಷ ಹಾಕ್ಬೇಕಾದ್ರೆ.